ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಇಲ್ಲಿಂದಲೇ ಶರಣು. ಇವತ್ತು ನಮ್ಮ ಭಾರತ ದೇಶದಲ್ಲಿ ಭ್ರಷ್ಟಾಚಾರ ಹೆಚ್ಚು ಹೆಚ್ಚಾಗಿ ಬೆಳೆಯಲಿಕ್ಕೆ ಕಾರಣ ಮತ್ತು ಈ ಎಲ್ಲ ಭ್ರಷ್ಟಾಚಾರ ಕಡಿಮೆ ಆಗಿ ಎಲ್ಲರೂ ಸತ್ಯದಿಂದ ನಡೀತಕ್ಕಂಥ ಒಂದು ದಿನಗಳು ಬರಬೇಕೇ ಆಗಿದ್ದೇ. ಆದರೆ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಒಂದೆರಡು ಮೂರು ವಚನಗಳನ್ನು ನಾವು ಆತ್ಮ ಅವಲೋಕನ ಮಾಡಿಕೊಳ್ಳೋಣ. ಒಂದು ಬಸವಣ್ಣನವರ ವಚನ. ಹಾಳು ಮರಡಿಗಳಲ್ಲಿ, ಊರ ದಾರಿಗಳಲ್ಲಿ, ಕೆರೆ ಬಾವಿ ಹೂವು ಗಿಡ ಮರಗಳಲ್ಲಿ, ಗ್ರಾಮ ಮಧ್ಯದಲ್ಲಿ, ಚೌಪಥ ಪಟ್ಟಣ ಪ್ರವೇಶದಲ್ಲಿ, ಹಿರಿ ಆಲದ ಮರದಲ್ಲಿ ಮನೆಯ ಮಾಡಿ ಕರೆ ಎಮ್ಮೆ ಹಸುಗೂಸು ಬಸುರಿ ಬಾಣಂತಿ ಕುಮಾರಿ ಕೊಡಗೂಸೆಂಬುವರ ಹಿಡಿದುಂಬ ತಿರಿದುಂಬ ಮಾರಯ್ಯ ಬೀರಯ್ಯ ಕೇಚರ ಗಾವಿಲ ಅಂತರ ಬೆಂತರ ಕಾಳಯ್ಯ ಧೂಳಯ್ಯ ಮಾಳಯ್ಯ ಕೇತಯ್ಯಗಳೆಂಬ ಈ ನೂರು ಮಡಿಕೆಗೆ ನಮ್ಮ ಕೂಡಲ ಸಂಗಮ ದೇವ ಒಬ್ಬ ದೇವಂಗೆ, ಒಬ್ಬ ದೇವಂಗೆ ಶರಣೆಂಬುವುದು ಒಂದೇ ದಡಿ ಸಾಲದೆ, ಒಂದೇ ದಡಿ ಸಾಲದೆ. ಅರ್ಥವಾಗೋದಿಲ್ವಾ? ಅಣ್ಣ ಬಸವಣ್ಣನವರು ಕೊಟ್ಟಿದ್ದಾರೆ ಬ್ರಹ್ಮಾಂಡದ ಒಂದು ಲಾಂಛನ ಇಷ್ಟಲಿಂಗ. ಅಂದರೆ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದಲ್ಲಿ ಮಾನವ ನಿರ್ಮಿತ ಪಂಚಲೋಹಗಳಿಂದ ಮಾಡಿದ ಮೂರ್ತಿಗಳಲ್ಲಿ ದೇವರನ್ನು ಕಾಣುವುದನ್ನು ಎಲ್ಲ ಶರಣರು ಅವರವರ ಅನುಭವದ ಮೂಲಕ ತಿರಸ್ಕಾರ ಮಾಡಿದ್ದು 891 ವರ್ಷಗಳ ಹಿಂದೆ. ಆದರೂ ಕೂಡ ಇಂಥ ಒಂದು ಮಹಾನ್ ತತ್ವ ಇದ್ದರೂ ಕೂಡ ಜನಮನಕ್ಕೆ ಯಾಕೆ ಮುಟ್ಟಿಸಲಿಲ್ಲ? ಇವತ್ತಿಷ್ಟೊಂದು ಭ್ರಷ್ಟಾಚಾರ ಆಗಲಿಕ್ಕೆ ಕಾರಣಕರು ಯಾರಾದರೂ ಇದ್ದರೆ ಈ ಅಜ್ಞಾನದ ಕಸವನ್ನು ಈ ದೇಶದಲ್ಲಿ ತುಂಬುವ ಕಾರ್ಯ ಮಾಡಿದಾರಲ್ಲ, ಇವರೇ ಜವಾಬ್ದಾರರಾಗುತ್ತಾರೆ.
ಈ 100 ಮಡಿಕೆ ಅಂದರೆ ಇಡೀ ಬ್ರಹ್ಮಾಂಡವೇ ಒಂದು ದೇವಾಲಯ. ಇಂತಹ ದೇವಾಲಯದೊಳಗೆ ನಾವೆಲ್ಲರೂ ಒಂದೇ ತಾಯಿ, ಒಂದೇ ತಾಯಿಯ ಗರ್ಭದಿಂದ ಹುಟ್ಟಿ ಬರ್ತೀವಲ್ಲ. ಎಲ್ಲರಿಗೆ ಒಂದೇ ಭೂಮಿ, ಒಂದೇ ಜಲ, ಒಂದೇ ಗಾಳಿ, ಒಂದೇ ಸೂರ್ಯ, ಒಂದೇ ಆಕಾಶ ಇರುವಾಗ ದೇವರು ಇಷ್ಟೊಂದು ಸೃಷ್ಟಿ ಮಾಡಿದವರು ಯಾರು? ಇದೇ ಮುಖ್ಯ ಕಾರಣ. ಇವತ್ತು ದೇಶದಲ್ಲಿ ಎಲ್ಲರೂ ಸುಳ್ಳು. ನಮ್ಮನ್ನು ನಾವು ಕೂಡ ನಮಗೆ ವಚನಗಳನ್ನು ಗುರುತಿರಲಾರದ ಹಿಂದೆ ನಾವು ಕೂಡ ಸುಳ್ಳು ಮಾತನ್ನು ಆಡ್ತಾ ಇದ್ದೀವಿ. ಈಗೆಲ್ಲ ವಚನಗಳು ಏನೇ ಹೇಳಿಕೊಡುತ್ತವೆ ಅಂದರೆ, ಮಣ್ಣು ಬಿಟ್ಟು ಮಡಿಕೆ ಅಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಈ ಸತ್ಯವನ್ನು ಹೇಳಿಕೊಡ್ತಾವಲ್ಲ ಅನುಭವ ಮಂಟಪದ. ನಾನು ಅದೇ ಕಾರಣಕ್ಕಾಗಿ ಪದೇ ಪದೇ ಪ್ರತಿಯೊಂದು ಗ್ರಾಮಗಳಲ್ಲಿ ಇವತ್ತು ಯುವಕರು ಹಾಳಾಗಿ ಹೋಗ್ತಾ ಇದ್ದಾರೆ. ಎಷ್ಟೋ ಜನರಿಗೆ ಒಂದು ಉದ್ಯೋಗವಿಲ್ಲ, ಕೆಟ್ಟ ದಾರಿಯಲ್ಲಿ ಹೋಗ್ತಾ ಇದ್ದಾರೆ. ಎಲ್ಲವನ್ನ ದುಶ್ಚಟ, ದುರ್ಗುಣ, ನಡವಳಿಕೆಗೆ ಬಲಿಯಾಗಿ ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ ಸಾವಿಗೀಡಾಗ್ತಾ ಇದ್ದಾರೆ. ಇಂಥವರೆಲ್ಲರನ್ನು ಈ ಶರಣರ ವಚನಗಳನ್ನು ತಿಳಿಸೋದ್ರ ಮೂಲಕ ಅನುಭವ ಮಂಟಪಗಳು ಸ್ಥಾಪನೆ ಆಗಬೇಕಾಗಿತ್ತು ಪ್ರತಿಯೊಂದು ಗ್ರಾಮಗಳಲ್ಲಿ. ಇವತ್ತು ಹಿಂದೂ, ಮುಸ್ಲಿಂ, ಕ್ರೈಸ್ತ ಏನು ಜಗಳ ಮಾಡ್ತಾ ಇದ್ದಾರಲ್ಲ, ಇವರೆಲ್ಲ ಧರ್ಮಾಂತರ ಅದು ಇದು ಅಂತೇಳಿ 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಎಲ್ಲರನ್ನ ಅನುಭವ ಮಂಟಪದಲ್ಲಿ ಬರಮಾಡಿಕೊಂಡು ಕಟ್ಟಿದ ಧರ್ಮ ಒಂದೇ ಇತ್ತಲ್ಲ. ಎಲ್ಲರೂ ಒಬ್ಬನೇ ದೇವನನ್ನು ಒಪ್ಪಿದಾರಲ್ಲ, ಅದನ್ನು ಒಡೆದು ಹಾಕಿದವರು ಯಾರು? ಆತ್ಮ ಅವಲೋಕನ ಮಾಡಿಕೊಳ್ಳಬೇಕಾಗಿದೆ ಇವತ್ತೆಲ್ಲ ಭಾರತೀಯರು. ಮತ್ತು ಅಣ್ಣ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ಒಂದು ಚಿಂತನೆಗಳು, ವಚನಗಳು, ಈ ಲಿಂಗ ಆಯತ ಅಂತಕ್ಕಂಥ ಒಂದು ಧರ್ಮ ಏನಿದೆ ಅಲ್ಲ, ಇದು ವಿಜ್ಞಾನದ ಧರ್ಮ, ಇದು ವೈಚಾರಿಕ ಧರ್ಮ, ಇದು ಸತ್ಯವನ್ನು ಒಳಗೊಂಡಿರ್ತಕ್ಕಂಥ ಧರ್ಮ, ಇದು ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ಧರ್ಮ. ಆದ್ದರಿಂದ ನಾನು ಪದೇ ಪದೇ ಒಂದು ವಿನಂತಿ ಮಾಡಿಕೊಳ್ತೇನೆ, ಈ ಸತ್ಯವನ್ನು ಅರಿತುಕೊಂಡು ನಾವೆಲ್ಲರೂ ಭಾರತೀಯರು ಎಲ್ಲರೂ ಒಂದೇ ತಾಯಿಯ ಮಕ್ಕಳೆಂದು ನಂಬಿ ಆಚರಿಸೋಣ. ಆದ್ದರಿಂದ ಹೀಗೆ ಅನೇಕ ವಚನಗಳಿವೆ. ಬಸವಣ್ಣನವ್ರದ್ದು, ಅಕ್ಕ ಮಹಾದೇವರು, ಅಲ್ಲಮ ಪ್ರಭು, ಎಲ್ಲ ಜಾತಿ ವರ್ಗದವರು ಕೂಡಿ ಕಟ್ಟಿದ ಧರ್ಮ ಲಿಂಗ ಆಯತ ಧರ್ಮ. ಆದ್ದರಿಂದ ಈ ಮೂಢ ಆಚರಣೆಗಳು ಹೋಗಬೇಕು. ಎಲ್ಲರೂ ತನ್ನೊಳಗೇ ದೇವನಿದ್ದಾನೆ, ಅಂತರಂಗದಲ್ಲಿರ್ತಕ್ಕಂಥ ದೇವ ನಾವು ಮಾಡ್ತಕ್ಕಂಥ ತಪ್ಪುಗಳನ್ನೆಲ್ಲವೂ ನೋಡ್ತಾ ಇದ್ದಾನೆ. ಈ ಗಟ್ಟಿತನ ಯಾವಾಗ ಬರ್ತದೆ ಅಂದರೆ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ವಚನಗಳಿಂದ ಮಾತ್ರ ಸಾಧ್ಯವಿದೆ. ಇನ್ನೊಂದು ಬಸವಣ್ಣನವರ ವಚನ, ಮಾರಿ ಮಸಣಿ ಎಂಬುದು ಬೇರೆ ಇಲ್ಲ ಕಾಣಿರೋ, ಈ ಕಣ್ಣುಗಳು ತಪ್ಪಿ ನೋಡಿದರೆ ಮಾರಿ, ಈ ನಾಲಿಗೆ ತಪ್ಪಿ ನುಡಿದರೆ ಮಾರಿ, ನಮ್ಮ ಕೂಡಲ ಸಂಗಮ ದೇವನ ನೆನಹು ನೆನೆಹು ಮರೆತರೇ ಮಾರಿ. ಸಾಕ್ಷಾತ್ ದೇವರು ಅಂತರಂಗದಲ್ಲಿದ್ದಾನೆ. ಇದು ಶರಣರು ಬರೆದಿರ್ತಕ್ಕಂಥ ವಚನಗಳು ಜಗತ್ತಕ್ಕೆ ಸತ್ಯವಾಗಿವೆ. ಆದ್ದರಿಂದ ಬಸವಣ್ಣನವರು ಹೇಳುತ್ತಾರೆ, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ಈ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನದ ಕಳಸ, ಕೂಡಲ ಸಂಗಮ ದೇವ ನೀನು ಕೇಳಯ್ಯ, ಸ್ಥಾವರಕ್ಕೆ ಅಳಿವು ಉಂಟು, ಜಂಗಮಕ್ಕೆ ಅಳಿವು ಇಲ್ಲ. ಜಂಗಮ ಅಂದರೆ ಯಾವುದೇ ಒಂದು ಜಾತಿ ಅಲ್ಲ, ಜೀವಗಳಲ್ಲಿ ಶಿವನಿದ್ದಾನೆ ಅಂತ ಹೇಳಿ ತಿಳ್ಕೊಂಡು ಯಾರು ಆಚರಣೆಯಲ್ಲಿ ತಂದು ಇನ್ನೊಬ್ಬರನ್ನು ತಿಳಿಸ್ತಾರಲ್ಲ, ಅವರೇ ನಿಜವಾಗಿರ್ತಕ್ಕಂಥ ಜಂಗಮರು. ಈಗ ಮೊದಲು ಹೇಳಿರ್ತಕ್ಕಂಥ ವಚನ, ಪಟ್ಟದ ಕಲ್ಲು ಬಾದಾಮಿ ಐಹೊಳೆ, ಅಲ್ಲಿ ಸಾವಿರಾರು ನೂರಾರು ಗುಡಿಗುಂಡಾರಗಳಿವೆ, ಎಲ್ಲವೂ ಬಿದ್ದು ಹಾಳಾಗಿ ಹೋಗಿವೆ ನೋಡಿರಿ. ಸ್ಥಾವರಕ್ಕೆ ಅಳಿವು. ಆದ್ದರಿಂದ ಒಬ್ಬರಿಗೆ ಇನ್ನೊಬ್ಬ ದುಃಖ ಪಡಿಸ್ತಕ್ಕಂಥದ್ದು, ಒಬ್ಬರಿಗೆ ಮರಳು ಮಾಡ್ತಕ್ಕಂಥದ್ದು, ಒಬ್ಬರ ಮೇಲೊಬ್ಬರು ಮೋಸ ಮಾಡ್ತಕ್ಕಂಥದ್ದು, ಇಂಥವೆಲ್ಲ ನಿಂತು ನಾವೆಲ್ಲರೂ ಸತ್ಯದ ಮಾರ್ಗದಲ್ಲಿ ನಡೆಯಲೇಬೇಕಾಗಿದ್ದೇ ಆದರೆ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪದ ವಚನಗಳು ಒರಿಜಿನಲ್ ವಚನಗಳು. ಕೆಲವರು ಬಹಳಷ್ಟು ಏನೋ ಮಾಡ್ತಾಯಿದ್ದಾರೆ, ಅವೆಲ್ಲ ಡೂಪ್ಲಿಕೇಟ್ ನೋಟ್ ಇದ್ದ ಹಾಗೆ ಇರ್ತಾವೆ ಅಂತ ತಿಳ್ಕೊಳ್ಳಿ. ಯಾಕಂದರೆ ಅವ್ರು ಯಾರೂ ಏಕದೇವೋಪಾಸನೆ ಮಾಡುವುದಿಲ್ಲ, ಅಂತರಂಗದಲ್ಲಿ ದೇವರಂತೇಳಿ ಒಪ್ಪುವುದಿಲ್ಲಲ್ವಾ? ಜೀವಗಳಲ್ಲಿ ಶಿವ ಇದ್ದಾನೆ ಅಂತೇಳಿ ಒಪ್ಪುತ್ತಾರಾ? ಅದನ್ನು ಒಪ್ಪಿ ದಯವೇ ಧರ್ಮದ ಮೂಲವೆಂದು ಅರ್ಥ ಮಾಡಿಕೊಂಡು ಯಾರು ಬದುಕ್ತಾರಲ್ಲ, ನಿಜವಾಗಿರತಕ್ಕಂತಹ ಒಂದು ಸಮಾಜ ಸುಧಾರಕರು, ದೇಶಭಕ್ತರು, ದೇಶಪ್ರೇಮಿಗಳು ಆಗಲು ಸಾಧ್ಯವಿದೆ. ಅದು ಒಂದೇ ಒಂದು ದಾರಿ ಅಂದರೆ ಬಸವಣ್ಣನವರು ಸ್ಥಾಪಿಸಿದ ವಿಶ್ವದ ಮೊಟ್ಟ ಮೊದಲನೇ ಪ್ರಜಾಪ್ರಭುತ್ವ ಅನುಭವ ಮಂಟಪ ಪಾರ್ಲಿಮೆಂಟ್ ಎಂದು ನಾನು ಹೆಮ್ಮೆಯಿಂದ ಹೇಳ್ತೇನೆ. ಈ ಸತ್ಯವನ್ನು ತಾವೆಲ್ಲರೂ ಸ್ವಲ್ಪ ಆತ್ಮಾವಲೋಕನ ಮಾಡಿಕೊಳ್ಳಿರಿ. ನಮ್ಮಲ್ಲಿರ್ತಕ್ಕಂಥ ಚಿಕ್ಕ ಪುಟ್ಟ ತಪ್ಪುಗಳನ್ನು ಬಿಡೋಣ ಮತ್ತು ಆರೋಗ್ಯವಂತ ಶರೀರವನ್ನು ಕಾಪಾಡಿಕೊಳ್ಳೋಣ ಎಂದು ಈ ಮೂಲಕ ತಿಳಿಸುತ್ತಾ, ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಭಾರತ ದೇಶದಲ್ಲಿರ್ತಕ್ಕಂತಹ 145 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಪ್ರತಿಯೊಬ್ಬರು ಮಾಡಿದ್ದೇ ಆದರೆ ನಿಜವಾಗಿರ್ತಕ್ಕಂತಹ ದೇಶಭಕ್ತರಾಗುತ್ತಾರೆ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ಕೊನೆಯದಾಗಿ ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮದೇವ ಎಂದು ಬಸವಣ್ಣನವರು ಹೇಳಿದಂತೆ ನಾನು ಕೂಡ ತಮ್ಮೆಲ್ಲರಿಗೂ ಶರಣು ಎಂದು ಈ ನಾಲ್ಕು ವಿಚಾರಗಳನ್ನು ಸಮಾಪ್ತ ಮಾಡುತ್ತೇನೆ.